ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಸೊ ತುಂಬ ದಿನನೇ ಆಯಿತು ವಿಡಿಯೋವನ್ನು ಶೇರ್ ಮಾಡೋದಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಕ್ಷಮೆ ಇರಲಿ, ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ ವಿಡಿಯೋವನ್ನು ಶೇರ್ ಮಾಡೋದಕ್ಕೆ. ಸೊ ಈ ಒಂದು ವಿಡಿಯೋವನ್ನು ಏನಕ್ಕೆ ಶೇರ್ ಮಾಡಿದೆ ಅಂದರೆ, ಮಿಷನ್ ಬಗ್ಗೆ ನನಗಂತೂ ತುಂಬಾ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ಇನ್ಫಾರ್ಮೇಷನ್ ಮಿಷನ್ ಬಗ್ಗೆ ಕೊಡಿ, ನಂಬರ್ ಕೊಡಿ, ಡಿಸೈನ್ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು, ಆಮೇಲೆ ಹೇಗೆಲ್ಲ ಒಂದು ಮಿಷನಲ್ಲಿ ಏನೆಲ್ಲ ಪ್ರಾಬ್ಲಮ್ ಬರ್ತವೆ ಅನ್ನೋದ್ರ ಬಗ್ಗೆ ತುಂಬ ಕಮೆಂಟ್ಸ್ ಬರ್ತಾ ಇದ್ದಾವೆ. ಆಮೇಲೆ ನಾನು ಕಮೆಂಟ್ಸಲ್ಲಿ ಆದಷ್ಟು ರಿಪ್ಲೈ ಮಾಡಿದ್ದೀನಿ. ಕೆಲವೊಂದಕ್ಕೆ ಲಾಂಗಾಗಿ ಅದನ್ನ ರಿಪ್ಲೈ ಮಾಡೋದಕ್ಕೆ ಆಗೋದಿಲ್ಲ, ವೀಡಿಯೋಗಳ ಮುಖಾಂತರನೇ ತಿಳಿಸ್ಬೇಕಾಗುತ್ತೆ. ಆದರೆ ನನ್ನ ಒಂದು ಕಳೆದ ವೀಡಿಯೋಗಳಲ್ಲಿ ನಾನು ನನಗೆ ಗೊತ್ತಿರುವಂಥದ್ದನ್ನು, ನನ್ನ ಮಿಷನನ್ನು ತೊಗೊಂಡ್ಮೇಲೆ ಏನೆಲ್ಲ ಪ್ರಾಬ್ಲಮ್ಗಳು ಆಗ್ತವೆ, ಡಿಸೈನೆಲ್ಲ ಹೇಗೆಲ್ಲ ಮಿಸ್ಟೇಕ್ ಆಗ್ತವೆ, ಏನೆಲ್ಲ ನಾನು ಮಿಸ್ಟೇಕ್ ಮಾಡಿದ್ದೀನಿ, ಏನೆಲ್ಲ ಒಂದು ಮಿಸ್ಟೇಕುಗಳು ಆಗ್ತವೆ ಅನ್ನೋದನ್ನು ನಾನು ವೀಡಿಯೋವನ್ನು ಶೇರ್ ಮಾಡಿದ್ದೀನಿ. ಸಾಧ್ಯವಾದರೆ ಒಂದು ಸರಿ ವೀಡಿಯೋಗಳನ್ನು ಚೆಕ್ ಮಾಡಿ, ನಿಮಗೂ ಗೊತ್ತಾಗುತ್ತೆ. ಆದರೆ ನಾನು ಹೇಳಿದ್ದೀನಿ, ನಾನು ಮಿಷನ್ ತೊಗೊಳ್ಬೇಕು ಅನ್ನುವಂಥವ್ರು ದಯವಿಟ್ಟು ಒಂದ್ಸರಿ ಯೋಚನೆ ಮಾಡಿ ಮಿಷನನ್ನು ತೊಗೊಳ್ಳಿ. ಯಾಕೆಂದರೆ ಅಮೌಂಟ್ ಕಡಿಮೆ ಅಮೌಂಟಲ್ಲ, ತುಂಬಾ ಅಮೌಂಟನ್ನು ಕೊಟ್ಟುಬಿಟ್ಟು ತೊಗೊಂಡಿರ್ತೀವಿ ಅಂದಮೇಲೆ ನಾವು ಆ ಅಮೌಂಟಿಗೆ ಸರಿಯಾಗಿ ನಮಗೆ ಒಂದು ಏನು ಹೇಳ್ತೀವಿ, ಕಸ್ಟಮರು ಕೊಟ್ಟರೆ ಕಸ್ಟಮರ್ ಇದ್ದರೆ ಪರವಾಗಿಲ್ಲ, ಇಲ್ಲಪ್ಪ ಅಂತಂದರೆ ತುಂಬಾ ಫೇಸ್ ಮಾಡಬೇಕಾಗುತ್ತೆ. ಓನ್ ಅಮೌಂಟ್ ಆದರೆ ಪರವಾಗಿಲ್ಲ, ಲೋನು ಆ ಥರ ಎಲ್ಲ ಮಾಡಿಸಿದ್ವಿ ಅಂದರೆ ತುಂಬ ಕಷ್ಟ ಆಗುತ್ತೆ ಅಂತ ನಾನು ವೀಡಿಯೋಗಳೆಲ್ಲ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನಾನು ದಯವಿಟ್ಟು ಮಿಷನ್ ತೊಗೊಳ್ಬೇಕು ಅನ್ನುವಂಥವ್ರು ಯೋಚನೆಯನ್ನು ಮಾಡಿ. ಹಾಗೆ ಮಿಷನ್ ತೊಗೊಂಡಿದ್ದೀವಿ, ತುಂಬಾ ನಮಗೆ ಪ್ರಾಬ್ಲಮ್ ಆಗ್ತಾಯಿದೆ, ಏನು ಮಾಡಬೇಕು ಅಂತ ಅನ್ನುವಂತಹ ಒಂದು ಏನು ಹೇಳ್ತೀವಿ ಕನ್ಫ್ಯೂಸ್ ಇದ್ದರೆ ದಯವಿಟ್ಟು ಕನ್ಫ್ಯೂಷನ್ ಎಲ್ಲ ಬೇಡ. ನಾನೇನು ಹೇಳ್ತೀನಿ ಅಂದರೆ, ಯಾವುದು ಸಹ ನೋಡಿದ ತಕ್ಷಣ ಯಾವುದು ಬರಲ್ಲ. ಹಾಗೆಯೇ ತೊಗೊಂಡ ತಕ್ಷಣ ನಾವು ಡಿಸೈನ್ ಇವತ್ತು ಹಾಕ್ಬಿಟ್ಟು ಇವತ್ತು ಮಿಷನ್ ತೊಗೊಂಡ್ವಿ, ನಾಳೆನೇ ಡಿಸೈನ್ ಹಾಕಿದ್ವಿ, ನಾಳೆನೇ ಕಸ್ಟಮರ್ ಹತ್ರ ದುಡ್ಡು ತೊಗೊಂಡ್ವಿ, ಒಂದು ತಿಂಗಳಲ್ಲೇ ನಾವು ಹಾಕಿರುವಂಥ ಬಜೆಟ್ ಅಮೌಂಟನ್ನು ತೊಗೊಳ್ತೀವಿ ಅಥವಾ ಆರು ತಿಂಗಳಲ್ಲಿ ತೊಗೊಳ್ತೀವಿ ಅನ್ನುವಂಥದ್ದು ಖಂಡಿತವಾಗಿಯೂ ಸುಳ್ಳು ಸ್ನೇಹಿತರೆ. ಏಕೆಂದರೆ ನೋಡಿದಷ್ಟು ಸುಲಭ, ಆಮೇಲೆ ಕೇಳಿದಷ್ಟು ಸುಲಭ ಯಾವುದೂ ಇಲ್ಲ ಅಂತ ತೊಗೊಂಡ್ಮೇಲೆ ನಮ್ಮ ಅನುಭವಕ್ಕೆ ಬಂದ ಮೇಲೇ ಗೊತ್ತಾಗೋದು ಅದರಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳು ಬರ್ತವೆ, ಅವನ್ನ ಯಾವ ರೀತಿ ನಾವು ಫೇಸ್ ಮಾಡಬೇಕು ಅನ್ನೋದೆಲ್ಲ ಸಹ ನಮಗೆ ಒಂದು ಮಿಷನ್ ತೊಗೊಂಡ್ಮೇಲೆ ನಮಗೆ ಗೊತ್ತಾಗುತ್ತೆ ಮಿಷನ್ನಲ್ಲಿ ಯಾವೆಲ್ಲ ಒಂದು ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗಳು ಬರ್ತವೆ ಅನ್ನೋದು. ಆದರೆ ಅವು ಯಾವು ಸಹ ಏನು ಅಂಥ ದೊಡ್ಡ ಪ್ರಾಬ್ಲಮ್ಗಳು ಇರೋದಿಲ್ಲ, ಅವನ್ನ ನಾವು ಸಾಲ್ವ್ ಮಾಡ್ಕೋಬೋದು. ಏನಂದರೆ ಒಂದು ಸ್ವಲ್ಪ ಪೇಷನ್ಸ್ ಇರಬೇಕು. ನಾವು ಹೆಚ್ಚು ಹೆಚ್ಚು ಏನು ಹೇಳ್ತೀವಿ, ಹೆಚ್ಚು ಹೆಚ್ಚು ನಾವು ಪ್ರಯತ್ನ ಅಂದರೆ ನಾವು ಏನು ಹೇಳ್ತೀವಿ, ವರ್ಕ್ ಮಾಡಬೇಕು. ಡಿಸೈನನ್ನು ಪ್ರತಿನಿತ್ಯ ಹಾಕಿ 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 ಅದರಲ್ಲಿ ಒಂದು ಎಕ್ಸ್ಪೀರಿಯೆನ್ಸ್ ಆಗಬೇಕು. ಆಗ ನಾವು ಒಂದು ಒಂದು ಪರ್ಫೆಕ್ಟಾಗಿ ಒಂದು ಡಿಸೈನನ್ನು ಹಾಕಿ ಒಂದು ಕಸ್ಟಮರಿಗೆ ನಾವು ಏನು ಹೇಳ್ತೀವಿ ತಲುಪ್ಸೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಚೆನ್ನಾಗಿ ಡಿಸೈನನ್ನು ಹಾಕಿ ಕೊಟ್ಟರೆ ಕಸ್ಟಮರು ನಮ್ಮ ಹತ್ರ ಬರ್ತಾರೆ ಅಲ್ವಾ. ಹಾಗಾಗ್ಬಿಟ್ಟು ಕಲಿಯೋದಂತೂ ತುಂಬಾ ಇದೆ ಈ ಒಂದು ಎಂಬ್ರಾಯ್ಡ್ರಿ ಮಿಷನಲ್ಲಿ ವರ್ಕ್ ಮಾಡುವಂಥದ್ದು, ಡಿಸೈನ್ ಸೆಟ್ ಮಾಡಿರುವುದು. ದೊಡ್ಡ ಮಿಷನ್ ಆದರೆ ಪರವಾಗಿಲ್ಲ, ಒಂದೇ ಸರಿಗೆ ಬ್ಯಾಕು ಫ್ರಂಟು ಬರುತ್ತೆ, ಸ್ಲೀವ್ಸ್ ಒಂದು ಸರಿ ಬರುತ್ತೆ ಅನ್ನೋದಕ್ಕೆ. ಇದು ಚಿಕ್ಕ ಮಿಷನ್ ಆಗಿರೋದ್ರಿಂದ ಒಂದು ಬ್ಯಾಕ್ ಸೈಡಿಂದ ಎರಡು ಸಾರಿ ನಾವು ಚೇಂಜ್ ಮಾಡಬೇಕಾಗುತ್ತೆ, ಫ್ರಂಟ್ ಸೈಡ್ ಸೈಡಿಂದು. ಆಮೇಲೆ ಅದಕ್ಕೆ ಏನು ಹೇಳ್ತೀವಿ, ಎಕ್ಸ್ಟ್ರಾ ಪಾರ್ಟನ್ನು ಸಹ ಜಾಯಿಂಟ್ ಮಾಡಬೇಕಾಗಿರುತ್ತೆ. ಆಮೇಲೆ ಸ್ಲೀವ್ಸು ಅಷ್ಟೇ, ಅದು ಎರಡೆರಡು ಸಾರಿ ಹಾಕಬೇಕಾಗಿರುತ್ತೆ. ಹೀಗಿರುವಾಗ ಫ್ರೇಮೆಲ್ಲ ಚೇಂಜ್ ಮಾಡಬೇಕಾಗಿರುತ್ತೆ. ತುಂಬಾ ಪ್ರಾಬ್ಲಮ್ಸ್ಗಳು ಬರ್ತವೆ. ನೀಡಲ್ ಕಟ್ಟಾಗೋದು, ಗಂಟಾಗೋದು, ಗಂಟಾಯಿತು ಅಂದರೆ ಡಿಸೈನ್ ಕೆಟ್ಟೋಯ್ತು ಅಂತಲೇ. ತುಂಬ ಪೇಷನ್ಸಿಂದ ನಾವು ಅದನ್ನು ಸರಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲ ಆದಾಗ ನಾವು ಯಾವ ರೀತಿ ಒಂದು ಅದರಲ್ಲಿ ನಾವು ಒಂದು ಎಕ್ಸ್ಪೀರಿಯೆನ್ಸ್, ಎಷ್ಟು ಎಕ್ಸ್ಪೀರಿಯೆನ್ಸ್ ಮಾಡ್ತೀವೋ ಅಷ್ಟು ಒಂದು ಡಿಸೈನ್ಗಳು ಚೆನ್ನಾಗಿ ಬರ್ತವೆ ಅಂತ ಹೇಳ್ತೀನಿ. ನೋಡಿದ ತಕ್ಷಣ, ಮಿಷನ್ ತೊಗೊಂಡ ತಕ್ಷಣ ಯಾವುದು ಸಹ ಬರೋದಿಲ್ಲ. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ, ನಾವು ಮಿಷನ್ ತೊಗೊಂಡಿದ್ವಿ ಗೊತ್ತಾಗ್ತಿಲ್ಲ ಅನ್ನುವಂಥವರಿಗೆ ನನ್ನ ಒಂದು ಸಲಹೆ ಅಂದರೆ ಏನು ಅಂದರೆ ಸ್ನೇಹಿತರೆ, ನೀವು ಮಿಷನನ್ನು ಎಲ್ಲಿ ತೊಗೊಂಡಿರ್ತೀರೋ ಅವ್ರ ಹತ್ರನೇ ಒಂದು ಸರಿ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಡೆಮೋದರ ಹತ್ರ ಇನ್ನೊಂದು ಸರಿ ನಮಗೆ ಗೊತ್ತಾಗ್ತಿಲ್ಲ, ಡೆಮೋನ ಇನ್ನೊಂದು ಸರಿ ಹೇಳ್ಕೊಡಿ ನೀವು ಒಂದು ಸರಿ ಅಲ್ಲ ಅಂದರೆ ಎರಡು ಸಾರಿ ಅವ್ರ ಹತ್ರ ಎರಡು ದಿನ ಮನೆಗೆ ಕರೆಸ್ಕೊಂಡು ಹೇಳ್ಸ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಅಮೌಂಟನ್ನು ಕೊಡಿ ಅವರಿಗೆ, ಆಗಿದ್ದರೆ ಚೆನ್ನಾಗಿ ಹೇಳ್ಕೊಡ್ತಾರೆ ಅವರು. ಅಷ್ಟು ಗೊತ್ತಾಗಲಿಲ್ಲ ಅಂದರೆ ನಿಮಗೆ, ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂದರೆ ನೀವು ನಿಮ್ಮ ಒಂದು ಬಾಕ್ಸಲ್ಲಿ ಮಿಷನ್ ಏನು ತೊಗೊಂಡಿರ್ತೀರೋ ಆ ಬಾಕ್ಸಲ್ಲಿ ಟೋಲ್ ಫ್ರೀ ನಂಬರ್ ಇರುತ್ತೆ, ಅವ್ರಿಗೆ ಕಾಲ್ ಮಾಡಿ ಈ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳಿದರೆ ಖಂಡಿತವಾಗಿಯೂ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ, ಅವ್ರು ಬಂದು ಹೇಳ್ಕೊಟ್ಟು ಹೋಗ್ತಾರೆ. ಕೆಲವೊಂದು ವೀಡಿಯೋಗಳನ್ನು ನೋಡಿ ನಿಧಾನವಾಗಾದರೂ ಪರವಾಗಿಲ್ಲ, ಚೆನ್ನಾಗಿ ಒಂದು ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. ನನಗೂ ಅಷ್ಟೇ, ಯಾವುದು ಸಹ ನೋಡಿದ ತಕ್ಷಣ ಬರೋದಿಲ್ಲ, ನನಗಾಗಿರ್ಬೋದು ಯಾರಿಗಾಗಿರ್ಬೋದು. ಒಂದು ಸ್ವಲ್ಪ ದಿವಸ ನಾವು ನಮ್ಮಲ್ಲೇ ಇರುವಂಥ ಬ್ಲೌಸ್ ಮೆಟೀರಿಯಲ್ಗಳಿಗೆ ವರ್ಕ್ ಮಾಡಿ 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 ಎಕ್ಸ್ಪೀರಿಯೆನ್ಸ್ ಮಾಡ್ಕೋಬೇಕು. ಮಿಸ್ಟೇಕ್ಗಳು ಏನೆಲ್ಲ ಬರ್ತವೆ, ಅವನ್ನ ಹೇಗೆಲ್ಲ ಸಾಲ್ವ್ ಮಾಡ್ಕೋಬೇಕು ಅನ್ನೋದನ್ನು ನೋಡಿಕೊಂಡು ಸಮಾಧಾನವಾಗಿ ಒಂದು ಕಲ್ತ್ಕೊಂಡಾಗ ಒಂದು ಚೆನ್ನಾಗಿರುವಂಥ ಡಿಸೈನನ್ನು ಮಾಡ್ಬೋದು. ಈ ಮಿಷನಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಬರುತ್ತೆ. ಆದರೆ ನಾವು ಅದನ್ನು ಪೇಷನ್ಸಿಂದ ಚೆನ್ನಾಗಿ ಕಲ್ತ್ಕೋಬೇಕಾಗುತ್ತೆ ಅಷ್ಟೇ, ಇನ್ನೇನಿಲ್ಲ, ಹೆದರುವಂಥದ್ದು ಅವಶ್ಯಕತೆ ಇಲ್ಲ. ಮಿಷನ್ ತೊಗೊಂಡಿದ್ದೀವಿ ಅಂತಂದು ನೀವು ನಿಮ್ಮ ಮಿಷನ್ ತೊಗೊಂಡಿರೋರ ಹತ್ರ, ಡೆಮೋದವ್ರ ಹತ್ರ ಕೇಳ್ಕೊಳ್ಳಿ, ಫೋನ್ ನಂಬರ್ ಕೊಟ್ಟೋಗಿರ್ತಾರೆ ಅವರು. ಆದಷ್ಟು ಎಲ್ಲ ಬೇಸಿಕ್ ಏನೆಲ್ಲ ಇರುತ್ತೋ ಅದನ್ನೆಲ್ಲನೂ ಹೇಳ್ಕೊಟ್ಟೋಗಿರ್ತಾರೆ. ಅದನ್ನು ಸಮಾಧಾನವಾಗಿ ಒಂದು ವೀಡಿಯೋಗಳನ್ನು ಮಾಡ್ಕೋಬೇಕು ನೀವು. ಅವರು ಡೆಮೋದವ್ರು ಏನು ಬಂದಿರ್ತಾರೆ ಅವ್ರ ಹತ್ರ ಏನೆಲ್ಲ ತೋರಿಸ್ತಾರೆ ಅದನ್ನು ಸೊ ಸಮಾಧಾನವಾಗಿ ನಾವು ನೋಡಿಕೊಂಡಾಗ ಆರಾಮಾಗಿ ಚೆನ್ನಾಗಿ ಕಲ್ತ್ಕೋಬೋದು ಅಂತ ಹೇಳ್ತಾ ಸ್ನೇಹಿತರೆ. ಸೊ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಖಂಡಿತವಾಗಿಯೂ ಕಮೆಂಟಲ್ಲಿ ಕೇಳಿ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ. ಯಾವುದು ಸಹ ಅಷ್ಟೇ, ನಾವು ನೋಡಿದ ತಕ್ಷಣ ಅಂದ್ಕೊಂಡ ತಕ್ಷಣ ಯಾವುದು ಸುಲಭ ಅಲ್ಲ. ನಾವು ಅದರಲ್ಲಿ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿದಾಗಲೇ ನಮಗೆ ಅದ್ರ ಬಗ್ಗೆ ಏನು ಅಂತ ಗೊತ್ತಾಗುತ್ತೆ ಅಲ್ವಾ. ಖಂಡಿತವಾಗಿಯೂ ಭಯ ಬೇಡ, ಮಿಷನ್ ತೊಗೊಂಡಿದ್ದೀರಾ ಅಂತಂದೇಳಿ ಒಂದು ಸ್ವಲ್ಪ ನಿಧಾನವಾಗಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು.